ಮಂಡ್ಯದ ಗಾಂಧಿ ಭವನದಲ್ಲಿ ಶ್ರೀ ಉರಿಲಿಂಗಪೆದ್ದಿ ಮಹಾಸಂಸ್ಥಾನ ಮಠ ಮೈಸೂರು, ಭಾರತೀಯ ಬೌದ್ಧ ಮಹಾಸಭಾ ಮಂಡ್ಯ ಜಿಲ್ಲೆ, ಕಾಯಕ ಯೋಗಿ ಫೌಂಡೇಶನ್ ಮಂಡ್ಯ, ರಾಷ್ಟ್ರಕವಿ ಕುವೆಂಪು ವೈಚಾರಿಕ ಪರಿಷತ್ತು ಮಂಡ್ಯ, ಅನ್ನಪೂರ್ಣೇಶ್ವರಿ ನಗರ ಕ್ಷೇಮಾಭಿವೃದ್ಧಿ ಸಂಘ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ವಚನ ಅಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಕೃತಿ ವಚನ ಹೃದಯ ಕೃತಿ ಕ ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಧಾರವಾಡದ ಶ್ರೀ ಗುರು ಬಸವ ಮಹಾಮನೆಯ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮೀಜಿಗಳು ವಹಿಸಿದ್ರು. ಮೈಸೂರಿನ ಶ್ರೀ ಉರಿಲಿಂಗ ಪೆದ್ದಿ ಮಹಾಸಂಸ್ಥಾನ ಮಠದ ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ ಅವರು ಕೃತಿ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಭಾರತೀಯ ಬೌದ್ಧ ಮಹಾಸಭಾ ಅಧ್ಯಕ್ಷರಾದ ಆಯುಷ್ಮಾನ್ ಬಿ ಅನ್ನದಾನಿ ಅವರು ವಹಿಸಿದರು. ಕಾರ್ಯಕ್ರಮದಲ್ಲಿ ಕಾಯಕ ಯೋಗಿ ಫೌಂಡೇಶನ್ ಅಧ್ಯಕ್ಷರಾದ ಎಂ ಶಿವಕುಮಾರ್, ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಎಂಎಸ್ ಮಂಜುನಾಥ್, ವಿಶ್ರಾಂತ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ವಿ ಶಂಕರೇಗೌಡ, ಪ್ರಾಧ್ಯಾಪಕರಾದ ಶಿವರಾಜ್ ಜಿಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅನುಭವ, ಬಸವಣ್ಣವ್ರ ನಾಟಕದ ಅನುಭವ ಅದು ನನಗೆ ಇಪ್ಪತ್ತೆರಡನೇ ವಯಸ್ಸಿಗೆ ಆಯಿತು. ಲಿಂಗಾನಂದ ಸ್ವಾಮಿಗಳು ಪ್ರವಚನಕ್ಕೆ ಬಂದಿದ್ದರು ಹಾಸನಕ್ಕೆ. ಆವಾಗ ನಾನು ಹುಡುಕ್ತಾ ಇದ್ದೆ, ಏನು ಸತ್ಯ ಏನು. ಒಂದು ವರ್ಷ ಕೆಲಸನೂ ಮಾಡಿದ್ದೆ ಶಿಕ್ಷಕನಾಗಿ. ಯಾಕೋ ಶಿಕ್ಷಣ ರಂಗ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ದೇಶದ ಪರಿಸರ ಚೆನ್ನಾಗಿಲ್ಲ, ರಾಜಕಾರಣ ಚೆನ್ನಾಗಿಲ್ಲ.
ಭಾವವೇ ಪರಮಾನಂದ ಮೂಲ ಅನ್ನೋದನ್ನ, ಇಂತಹ ಪರಮಾನಂದದ ಮೂಲವನ್ನ, ಪರಮಾನಂದವನ್ನ ಅನುಭವಿಸಿ ಪೂಜ್ಯ ಶ್ರೀ ನಾನು ಈ ಸಂದರ್ಭದಲ್ಲಿ ಮೆಲುಕು ಹಾಕೋದಕ್ಕೆ ಇಷ್ಟಪಡ್ತೇನೆ. ಡಾಕ್ಟರ್ ಎಂ ಎನ್ ಕಲಬುರ್ಗಿರವರು ಹೀಗೆ ಒಂದು ಕಾರ್ಯಕ್ರಮ, ವಚನಗಳು ಜೀವನದ ಎಲ್ಲ ವಿಭಾಗದಲ್ಲೂ ಇದೆ, ಎಲ್ಲರಿಗೂ ಸಂಬಂಧಪಟ್ಟ ಹಾಗೆ. ನೀನು ಒಳ್ಳೆ ಪ್ರಶ್ನೆಯನ್ನ ಕೇಳಿದೆ, ಇದುವರೆಗೆ ನಾನು ಕೂಡ ಈ ಸಂಶೋಧನೆಯನ್ನ ಮಾಡಿಲ್ಲ. ಆಯ್ತು, ನಾನು ಮತ್ತೊಂದು ಸಭೆಯ ಬಸವಣ್ಣನವರ ಎಲ್ಲಾ ವಚನಗಳನ್ನ ತಿರುವು ಹಾಕ್ತಾರೆ ನಮ್ಮ.